ಆ ಗಿಲ್ಲಿ, ಆ ಗಿಲ್ಲಿ, ಆ ಗಿಲ್ಲಿ, ಗಿಲ್ಲಿ, ಗಿಲ್ಲಿ.
ಗಿಲ್ಲಿ ಕಪ್ ಗೆಲ್ಲಿ.
ಓ ಸೂಪರ್ ಸರ್, ಇದೇ ತರ ಸಪೋರ್ಟ್ ಮಾಡಿ. ಟಾಪ್ ಟೂ ಅಲ್ಲಿ ಯಾರು ಇರ್ಬೋದಮ್ಮ?
ಟಾಪ್ ಟೂ ಅಲ್ಲಿ ಗಿಲ್ಲಿ, ರಕ್ಷಿತಾ.
ಯಾರಿಂದ ರಿಲ್ಯಾಕ್ಸ್ ಆಗುತ್ತೆ?
ಸರ್ ಗಿಲ್ಲಿನೇ.
ಗಿಲ್ಲಿನೇ.
ಇಡೀ ಮನೆ ಎಲ್ಲ ಎಂಟರ್ಟೈನ್ ಮಾಡ್ತಿರೋದೇ ಗಿಲ್ಲಿ.
ಗಿಲ್ಲಿ. ನೋಡಿ, ನಮ್ಮ ಗಜರಾಜನ ದರ್ಶನ ಮಾಡಿಸ್ಬಿಡ್ತೀನಿ. ಏ ನಿಮ್ಗೆಲ್ಲ ಯಾರು ಗೆಲ್ಬೇಕಪ್ಪ? ಸರ್, ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಯಾರು ಓಟ್ ಹಾಕ್ತಾ ಇದ್ರ ಸರ್?
ಗಿಲ್ಲಿ ನಟ.
ಎಷ್ಟು ಹಾಕ್ತಾ ಇದ್ರ ಸರ್ ಓಟು?
ತೊಂಬತ್ತೊಂಬತ್ತು.
ನೀವು ಯಾರಿಗೆ ಓಟ್ ಹಾಕ್ತಾ ಇದ್ರ ಈ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿಗೆ.
ಎಷ್ಟು ಹಾಕ್ತಾ ಇದ್ರ ಓಟು?
ತೊಂಬತ್ತೊಂಬತ್ತು.
ಯಾವ ಕಂಟೆಸ್ಟೆಂಟ್ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಆಗ್ಬೇಕು?
ಗಿಲ್ಲಿ ನಟ ಗೆಲ್ಬೇಕು.
ಗಿಲ್ಲಿ ನಟನೆ ಗೆಲ್ಬೇಕು. ಒಟ್ಟಾರೆಯಾಗಿ ನಿಮ್ಮೆಲ್ಲರ ಓಟು?
ನನ್ನ ಓಟು ಧನುಗೆ.
ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ನಾನಿವತ್ತು ನಮ್ಮ ತುಮಕೂರಿನ ಶೆಟ್ಟಿಹಳ್ಳಿ ಭಾಗದಲ್ಲಿ ಬಿಗ್ ಬಾಸ್ ರಿವ್ಯೂ ಮಾಡಕ್ ಬಂದಿದ್ದೆ. ನೋಡಿ, ನಿಮಗೆ ಶೆಟ್ಟಿಹಳ್ಳಿಯ ಆಂಜನೇಯ ಸ್ವಾಮಿ ದೇವಸ್ಥಾನ ಕಾಣ್ತಾ ಇರ್ಬೋದು. ಈ ಭಾಗದಲ್ಲಿ ರಿವ್ಯೂ ಮಾಡಕ್ ಬಂದಿದ್ದೀನಿ. ಬನ್ನಿ, ನಮ್ಮ ಶೆಟ್ಟಿಹಳ್ಳಿಯ ಭಾಗದ ಜನತೆ ಈ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ನೆಚ್ಚಿನ ಕಂಟೆಸ್ಟೆಂಟ್ ಗಳ ಬಗ್ಗೆ ಏನ್ ಹೇಳ್ತಾರೆ ಕೇಳ್ಬಿಡೋಣ. ಅದಕ್ಕೂ ಮೊದಲು ಇದುವರೆಗೂ ಯಾರ್ಯಾರು ನನ್ನ public talk Kannada YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ಬಿಡಿ. ಅದ್ರ ಜೊತೆಗೆ ನನ್ನ ಬಿಗ್ ಬಾಸ್ ರಿವ್ಯೂ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಹೋಗೋಣ, ನಮ್ಮ ತುಮಕೂರಿನ ಶೆಟ್ಟಿಹಳ್ಳಿಯ ಜನತೆಯು ಏನ್ ಹೇಳ್ತಾರೆ ಕೇಳೇ ಬಿಡೋಣ ಬನ್ನಿ. ಅಣ್ಣ, ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜ್ ಅಣ್ಣ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ ಅಣ್ಣ?
ಹಾ, ನೋಡ್ತೀವಿ ಸರ್.
ಅಣ್ಣ, ಈ ಕಾರ್ಯಕ್ರಮ ಹೇಗ್ ಮೂಡಿ ಬರ್ತದೆ ಅಣ್ಣ?
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಆ, ಮನರಂಜನೆ ನೀಡ್ತಾ ಇದೆ ನಿಮಗೆಲ್ಲ?
ಹಾ, ಇಷ್ಟ ಆಗ್ತಾ ಇದೆ.
ಇಷ್ಟ ಆಗ್ತಾ ಇದೆ.
ಹೌದು.
ಹಾಗೆ ಅಣ್ಣ, ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮಗೆ ಅಚ್ಚುಮೆಚ್ಚು ನೆಚ್ಚಿನ ಕಂಟೆಸ್ಟೆಂಟ್ ಯಾರಣ್ಣ?
ಗಿಲ್ಲಿ, ಗಿಲ್ಲಿ, ಆ ಗಿಲ್ಲಿ, ಆ ಗಿಲ್ಲಿ, ಗಿಲ್ಲಿ, ಗಿಲ್ಲಿ.
ಓ ಸೂಪರ್ ಅಣ್ಣ. ನೋಡಿ, ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರಂತ ಕೇಳಿದ್ಕೆ ಅಣ್ಣವರು ಡ್ಯಾನ್ಸ್ ಮಾಡೇ ತೋರಿಸ್ಬಿಟ್ರು. ಅಂದ್ರೆ ಅಣ್ಣ, ಈ ಬಾರಿ ಬಿಗ್ ಬಾಸ್ ವಿನ್ನರ್ ಯಾರು ಆಗ್ತಾರಣ್ಣ?
ಗಿಲ್ಲಿನೇ ಗ್ಯಾರಂಟಿ.
ಗಿಲ್ಲಿನೇ. ಜಿಯೋ ಹಾಟ್ ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಓಟ್ ಅಲ್ಲ, ನೀವ್ ಇಲ್ಲಿ ಹೇಳ್ಬೋದು, ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಓಟ್ ಹಾಕ್ಲೇಬೇಕು.
ಕನ್ಫರ್ಮ್. ಗಿಲ್ಲಿ. ಓಕೆ ಸಾಕಣ್ಣ.
ಎಷ್ಟ್ ಹಾಕ್ತಾರಣ್ಣ ಓಟು?
ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು.
ತೊಂಬತ್ತೊಂಬತ್ತಿದೆ ಅಣ್ಣ. ಎಷ್ಟ?
ನೈಂಟಿ ನೈನು ಹಾಕ್ಬಿಡ್ತೀವಿ.
ನೈಂಟಿ ನೈನ್ ಹಾಕ್ಬಿಡ್ತೀರಾ ಸರ್? ಒಟ್ಟಾರೆಯಾಗಿ ನಿಮ್ಮ ತುಮಕೂರಿನ ಶೆಟ್ಟಿಹಳ್ಳಿಯ ಆ, ಜನತೆಯ ಪರವಾಗಿ ಗಿಲ್ಲಿ ನಟನೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಗಿಲ್ಲಿನೇ ವಿನ್ ಆಗ್ಬೇಕು, ಅವರೇ ನಮ್ ಚಾಯ್ಸ್.
ಹಾ. ಅವ್ರು ಬಿಟ್ರೆ
ಯಾರು ಇಲ್ಲ, ಬೇಡ, ಗಿಲ್ಲಿನೇ.
ಹೌದಾ ಸರ್? ಇನ್ನೊಂದು ವಾರ ಇದೆ ಅಷ್ಟೇ.
ಓಕೆ, ಗಿಲ್ಲಿನೇ ಓಕೆ.
ಆ, ನೋಡಿ, ಅಣ್ಣವ್ರು ಸ್ಟೆಪ್ ಮಾಡೇ ತೋರಿಸ್ಬಿಟ್ಟಾರೆ. ಸೂಪರ್ ಅಣ್ಣ, ಸೂಪರ್.
Thank you.
ಹಾ ಮೇಡಮ್ ನಮಸ್ತೆ.
ನಮಸ್ತೆ sir.
Madam, Kannada big boss ನೋಡ್ತೀರಾ?
ಹಾ ಸರ್, ನೋಡ್ತಾ ಇದೀವಿ.
ಮೇಡಮ್, ಹೇಗ್ ಮೂಡ್ ಬರ್ತಿದೆ ಕಾರ್ಯಕ್ರಮ?
ತುಂಬಾ ಚೆನ್ನಾಗಿ ಬರ್ತಿದೆ ಸರ್.
ಈ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಅಚ್ಚುಮೆಚ್ಚು ನೆಚ್ಚಿನ ಕಂಟೆಸ್ಟೆಂಟ್ ಮೇಡಮ್?
ಗಿಲ್ಲಿ.
ಮೇಡಮ್, ಎಲ್ಲಾ ಕಡೆನೂ ಗಿಲ್ಲಿ ಗಿಲ್ಲಿ ಅಂತ ಹೇಳ್ತಾರಲ್ಲ, ಗಿಲ್ಲಿನ ಗೆಲ್ಲಿಸ್ತಾರ ಮೇಡಮ್?
ಆಬ್ವಿಯಸ್ಲಿ.
ಖಂಡಿತ.
ಮೇಡಮ್, ನೈಂಟಿ ನೈನ್ ವೋಟ್ ಯಾರಿಗೆ ಹಾಕ್ತಿದ್ದೀರಾ?
ಗಿಲ್ಲಿಗೆ ಆಲ್ರೆಡಿ ಆಗಿದೆ.
ಓ, ಅಂದ್ರೆ ಮೇಡಮ್ ಅವ್ರು ಆಲ್ರೆಡಿ ಗಿಲ್ಲಿಗೆ ನೈಂಟಿ ನೈನ್ ವೋಟ್ ಹಾಕ್ಬಿಟ್ಟಿದ್ದಾರೆ. ಹಾಗೇನೆ ಮೇಡಮ್, ಟಾಪ್ ಟೂ ಅಲ್ಲಿ ಯಾರು ಇರ್ಬೇಕಂತ ನಿಮ್ಮ ಆಸೆ ಮೇಡಮ್?
ಮೇ ಬಿ ಅಶ್ವಿನಿ ಗಿಲ್ಲಿ ಇರ್ತಾರೆ ಅಂತ.
ಸುಮಾರು ಕಡೆ ರಕ್ಷಿತಾ ಗಿಲ್ಲಿ ಅಂತ ಹೇಳ್ತಿದ್ದಾರೆ, ಆ, ಕೆಲವು ಕಡೆ ಅ- ಅಶ್ವಿನಿ ಗಿಲ್ಲಿ ಅಂತ ಹೇಳ್ತಿದ್ದಾರೆ. ನೋಡೋಣ ಮೇಡಮ್, ಇನ್ನೊಂದು ವಾರ.
Okay sir.
ಆ, ಹೌದು, ಈ ಬಿಗ್ ಬಾಸ್ ಇದೇನ್ ಮುಗಿದ ಬಂತಲ್ಲ, ಆಮೇಲೆ ಬೇಜಾರಾಗಲ್ಲ ಮೇಡಮ್?
ನೆಕ್ಸ್ಟ್ ಸೀಸನ್ ಬರೋವರೆಗೂ ವೆಯ್ಟ್ ಮಾಡ್ತೀವಿ ಸರ್.
ನೆಕ್ಸ್ಟ್ ಸೀಸನ್ ಬರೋವರೆಗೂ ವೆಯ್ಟ್ ಮಾಡೋದು.
ನೆಕ್ಸ್ಟ್ ಸೀಸನ್ ಬರೋವರೆಗೂ. ಅಂದ್ರೆ ನಾನು ಕೆಲವು ಕಡೆ ಕೇಳ್ಪಟ್ಟೆ ಸರ್, ಅಡಿಕ್ಟ್ ಆಗ್ಬಿಟ್ಟಿದ್ವಿ, ಒಂಬತ್ತು ಗಂಟೆ ಒಂಬತ್ತುವರೆ ಆಯ್ತು ಅಂದ್ರೆ ಈಗ ಸ್ವಲ್ಪ ಬೇಜಾರಾಗುತ್ತೆ ಅಂತ ಹೇಳ್ತಿದ್ರು. ಈ ಕಂಟಿನ್ಯೂ ಇರ್ಲಿ ಅಂತ ಹೇಳ್ತಾರೆ ಮೇಡಮ್ ಕೆಲವರು.
ಇಲ್ಲ, ಬೇಡ.
ಬೇಡ, ಸಾಕು ಆಗಿದೆ ಅಂತೀರಾ?
ಸೀಸನ್ ಹೊಸ ಹೊಸ ತರ ಬರ್ಬೇಕು.
ಆ, ಹಾ, ಹಾ. ಹೊಸ ಹೊಸ ತರ ಬರ್ಬೇಕು, ಹೊಸ ಹೊಸ ಕಂಟೆಸ್ಟೆಂಟ್ಗಳು ಬರ್ಬೇಕು. ಸರ್, ಒಟ್ಟಾರೆಯಾಗಿ ಶೆಟ್ಟಿಹಳ್ಳಿಯ ಜನತೆ ಪರವಾಗಿ ಗಿಲ್ಲಿ ನಟನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಗಿಲ್ಲಿ ಕಪ್ ಗೆಲ್ಲಿ.
ಓ ಸೂಪರ್ ಸರ್, ಇದೇ ತರ ಸಪೋರ್ಟ್ ಮಾಡಿ. ಆ, ಧನ್ಯವಾದಗಳು.
Thank you sir, thank you.
ನಮಸ್ತೆ ಅಮ್ಮ.
ನಮಸ್ತೆ ಸರ್.
ಆ, ನೀವು ಕನ್ನಡ ಬಿಗ್ ಬಾಸ್ ನೋಡ್ತೀರಾ ನಮ್ಮ?
ಹಾ ಸರ್, ನೋಡ್ತೀವಿ, ಡೈಲಿ ನೋಡ್ತೀವಿ.
ಡೈಲಿ ನೋಡ್ತೀರಾ? ಆ, ಈ ಒಂದು ಕಾರ್ಯಕ್ರಮ ನಿಮಗೆ ಮನರಂಜನೆ ನೀಡ್ತಾ ಇತ್ತಾ?
ಸರ್, ತುಂಬಾ ಇರ್ತೈತೆ. ಬಿಗ್ ಬಾಸ್ ಮುಗಿದ್ಮೇಲೆ ತುಂಬಾ ಬೋರ್ ಕೂಡ ಆಗುತ್ತೆ.
ಆ, ಒಂಬತ್ತುವರೆ ಆಯ್ತಂದ್ರೆ ಟಿವಿ ಮುಂದೆ ಕೂತಿರ್ತಿದ್ರಿ.
Yes sir, yes sir, sure.
ಆ, ಈಗ ನೋಡ್ರೆ ಇನ್ನೇನು ಇನ್ನೊಂದು ವಾರ ಆದ್ಮೇಲೆ ಏನ್ ಮಾಡೋದು?
ಒಂದ್ ವಾರ ಆದ್ಮೇಲೆ ಅದೇ ಏನ್ ಮಾಡ್ಬೇಕು ಅಂತ ಮತ್ತೆ ಸ್ಟಾರ್ಟ್ ಮಾಡ್ಬೇಕು.
ಅಂದ್ರೆ ನೋಡಿ ಮೇಡಮ್ ಅವ್ರು ಹೇಳ್ತಾರೆ ಇನ್ನೊಂದ್ಸರಿ ಬಿಗ್ ಬಾಸ್ ಮತ್ತೆ ಸ್ಟಾರ್ಟ್ ಮಾಡ್ಬೇಕಂತೆ, ಯಾಕಂದ್ರೆ ಜನ ಅಷ್ಟೊಂದು ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ.
ಎಸ್ ಸರ್, ಎಲ್ರು ಸ್ಟೂಡೆಂಟ್ಸು ಎಲ್ರೂನು ನೋಡ್ತಾರೆ.
ಆ, ಆ, ನೋಡ್ತಾ ಇದ್ದೀರಾ? ಹಾಗೇನೆ ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ ಅಮ್ಮ?
ನಮ್ಗೆ ಆಲ್ವೇಸ್ ಗಿಲ್ಲಿನೇ ಇಷ್ಟ.
ಹೌದು, ಸ್ಟೂಡೆಂಟ್ಸ್ ಎಲ್ಲ ಎಲ್ಲ ಕಡೆನೂ ಗಿಲ್ಲಿ ಗಿಲ್ಲಿ ಅಂತಾರಲ್ಲ, ಗಿಲ್ಲಿನೇ ಯಾಕಮ್ಮ?
ಅವ್ನ್ ಜಾಸ್ತಿ ಕಾಮಿಡಿ ಮಾಡ್ತಾನೆ, ಎಂಟರ್ಟೈನ್ಮೆಂಟ್ ಮಾಡ್ತಾನೆ, ಅದಕ್ಕೆ ಗಿಲ್ಲಿ ಇಷ್ಟ.
ಹ್ಮ್. ಓ, ಯಾಕಂದ್ರೆ ಯಾಕಂದ್ ಹಾ, ಕಾವ್ಯ.
ಕಾವ್ಯ. ಹ್ಮ್ ಎಸ್.
ಯಾಕಂದ್ರೆ ನಾನು ತುಮಕೂರು ಕಾಲೇಜ್ ಹುಡುಗರು ಸ್ವಲ್ಪ ಮಾತಾಡಿದ್ರು, ಲೇಡೀಸ್ ಎಲ್ಲ ಎಲ್ಲ ಗಿಲ್ಲಿ ಅಂತ ಹೇಳ್ತಿದ್ರು. ಹಾಗೇನೆ ನೀವು ಕಾಲೇಜ್ ಅಂದ್ರೆ ನಿಮ್ಮ ಕಾಲೇಜಿನ ಸ್ಟೂಡೆಂಟ್ಸ್ ಎಲ್ಲ ಓಟ್ ಹಾಕ್ತಾ ಇದ್ದೀರಾ?
ಹಾ ಸರ್, ಎಲ್ರು ನೈಂಟಿ ನೈನ್ ವೋಟ್ಸು ಗಿಲ್ಲಿಗೆ ಹಾಕ್ತಾ ಇದೀವಿ.
ಗಿಲ್ಲಿಗೆ ಹಾಕ್ತಾ ಇದ್ದೀರಾ?
ಹಾಕ್ತಾ ಇದೀವಿ.
ಹಾ, ಒಟ್ಟಾರೆಯಾಗಿ ನಿಮ್ಮ ಶೆಟ್ಟಿಹಳ್ಳಿಯ ಜನತೆ ಪರವಾಗಿ ನಿಮ್ಮ ಗಿಲ್ಲಿ ನಟನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ, ಅವನು ಇನ್ನೂ ಸ್ವಲ್ಪ ಟಾಸ್ಕ್ ಎಲ್ಲ ಚೆನ್ನಾಗ್ ಆಡಿದ್ರೆ ಪಕ್ಕಾ ವಿನ್ ಆಗ್ತಾನೆ.
ಪಕ್ಕ ವಿನ್ ಆಗ್ತಾನೆ.
ಪಕ್ಕಾ ವಿನ್ ಆಗ್ತಾನೆ.
ಹಾ, ಹಾಗೇನೆ ಈ ಒಂದು ಸುದೀಪ್ ಸರ್ ಕೈಯಲ್ಲಿ ಗಿಲ್ಲಿ ಕೈ ಇರುತ್ತಾ?
ಇರುತ್ತೆ ಸರ್, ಇರುತ್ತೆ, ಇದ್ದೇ ಇರುತ್ತೆ.
ಟಾಪ್ ಟೂ ಅಲ್ಲಿ ಯಾರು ಇರ್ಬೋದಮ್ಮ?
ಟಾಪ್ ಟೂ ಅಲ್ಲಿ ಗಿಲ್ಲಿ, ರಕ್ಷಿತಾ.
ಎಲ್ರು ಇದೇ ಮಾತು ಹೇಳ್ತಾ ಇದ್ದೀರಾ?
ಹಾ ಸರ್, ಸುದೀಪ್ ಸರ್ ಕೈಯಲ್ಲಿ ಗಿಲ್ಲಿ, ರಕ್ಷಿತಾ ಇದ್ದೇ ಇರ್ತಾರೆ.
ನೋಡೋಣ ಆ, ನೋಡೋಣ, ಇನ್ನೊಂದು ವಾರ ವೇಟ್ ಮಾಡೋಣ. Thank you so much ಅಮ್ಮ.
Thank you sir.
Sir ನಮಸ್ತೆ.
ಸರ್ ನಮಸ್ತೆ.
ಸರ್ ನಿಮ್ಮ ಹೆಸರು?
ಸರ್ ನಂಜೇಗೌಡ ಅಂತ ಸರ್.
ನಂಜೇಗೌಡ್ರೆ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ದಿನ ನೋಡ್ತೀನಿ ಸರ್.
ಸರ್, ಈ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತದೆ, ಹೇಗ್ ಮನರಂಜನೆ ನೀಡ್ತದೆ ಎಲ್ರಿಗೂ?
ಸರ್ ಚೆನ್ನಾಗಿ ಮೂಡಿ ಬರ್ತಿದೆ, ಚೆನ್ನಾಗಿ ಮನರಂಜನೆ ಐತೆ.
ಹಾ ಹಾ ಹೌದು.
ಬೆಳಗ್ಗೆಯಿಂದ ಕೆಲ್ಸಕ್ಕೆ ಹೋಗಿ ಬಂದಿರ್ತೀವಿ, ಒಂದು ನೈಟ್ ಸ್ವಲ್ಪ ಹೊತ್ತು ನೋಡಿದ್ರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ.
ಹಾ.
ಚೆನ್ನಾಗಿ ಸರ್, ಗಿಲ್ಲಿನೇ.
ಯಾರಿಂದ ರಿಲ್ಯಾಕ್ಸ್ ಆಗುತ್ತೆ?
ಆ, ಮತ್ತೆ ಇಡೀ ಮನೆ ಎಲ್ಲ ಎಂಟರ್ಟೈನ್ ಮಾಡ್ತಿರೋದೇ ಗಿಲ್ಲಿ.
ಗಿಲ್ಲಿನೇ. ಗಿಲ್ಲಿ ಸರ್. ಎಲ್ಲ ಕಡೆ ಅದನ್ನೇ ಹೇಳ್ತಾರ ಸರ್?
ಹೌದು sir, open hearted.
Open hearted.
ಏನಿದೆ ಅದು ನೇರವಾಗಿ ಹೇಳ್ತಾನೆ ಅಂತ ಸೀರಿಯಸ್ ಆಗಿ ಹೇಳಲ್ಲ, ಕಾಮಿಡಿನೇ ಹೇಳ್ತಾನೆ, ಕರೆಕ್ಟಾಗಿ ಹೇಳ್ತಾನೆ.
ಹೌದು ಸರ್. ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಓಟ್ ಹಾಕ್ತಾ ಇದಾರಾ ಸರ್?
ಎವ್ರಿ ಡೇ ಹಾಕ್ತೀನಿ ಸರ್. ಅದೇನು ಎವ್ರಿ ವೀಕ್ ಬಿಡ್ತಾರೋ ನಾಮಿನೇಷನ್ಗೆ ಹಾಕಿರೋದೇ ಗಿಲ್ಲಿಗೆ ನಾನು ಇಷ್ಟು ದಿನ.
ಹಾ. ಎಷ್ಟು ಓಟ sir?
Sir, ninety nine votes ಬರುತ್ತೆ ಅದರಲ್ಲಿ ಒಬ್ಬರಿಗೆ.
ಸೂಪರ್ ಸರ್, ಹಂಗಂದ್ರೆ ನೀವು ಪಕ್ಕಾ ಬಿಗ್ ಬಾಸ್ ಫ್ಯಾನ್ ಬಿಡಿ ಸರ್. ನಿಮ್ಮ ಪ್ರಕಾರ ಈ ಬಾರಿಯ Bigg Boss winner?
Gilli.
Sir. ಹಾಗೇನೆ ನಿಮ್ಮ ಶೆಟ್ಟಿಹಳ್ಳಿಯ ಜನತೆ ಪರವಾಗಿ ಗಿಲ್ಲಿ ನಟನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಚೆನ್ನಾಗಿ ಆಡ್ತಿದ್ದಾರೆ. ಇನ್ನೊಂದು ವೀಕ್ ಹಂಗೆ ಚ- ಸ್ವಲ್ಪ ಚೆನ್ನಾಗಿ ಆಡಿದ್ರೆ, ಅದನ್ನೇ ಏನು ಆಡ್ತಿದ್ದಾರೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡೋದ್ರೆ ಸಾಕು.
ಹ್ಮ್. ಹ್ಮ್.
ಸ್ವಲ್ಪ ಡಲ್ ಆಗ್ದೀರಾ ಕಂಟಿನ್ಯೂ ಮಾಡಿದ್ರೆ hundred percent will be win sir.
ಹ್ಮ್. ಹ್ಮ್. Sir, top five ಅಲ್ಲಿ ಯಾರು ಇರ್ಬೇಕು sir?
Sir, top five ಅಂತೇನಿಲ್ಲ, ಗಿಲ್ಲಿ ಬಂದ್ಮೇಲೆ ಅಷ್ಟೇ ನಾವು ಕಾನ್ಸಂಟ್ರೇಟ್. ಗಿಲ್ಲಿ ಗೆದ್ರೆ ಮುಗೀತು.
ಸರ್, ಒಟ್ಟು ಟೋಟಲ್ ಹೇಳ್ಬೇಕಂದ್ರೆ ಗಿಲ್ಲಿ ಗಿಲ್ಲಿ ಬಿಟ್ರೆ ಇನ್ನೇನಿಲ್ಲ. ಒಟ್ಟು ಗಿಲ್ಲಿನ ಓಡಿಸ್ತಾರೆ ಅಂದ್ರೆ ಗಿಲ್ಲಿ ಕಪ್ ಗೆಲ್ಲಿಸ್ತೀರಾ?
Yes, hundred percent sir.
ಓ, ಇನ್ನೊಂದು ವಾರ ಸರ್.
ಇನ್ನೊಂದು ವಾರ, ನೆಕ್ಸ್ಟ್ ವೀಕೆ ಫಿನಾಲೆ.
ಹಾ.
Hundred percent Gilli Sudeep sir ಕೈಯಲ್ಲಿ ಇರ್ತಾರೆ.
ಸರ್, ಒಂದ್ ವೇಳೆ ಗಿಲ್ಲಿ ಅವ್ರು ಗೆದ್ರೆ ಕರ್ನಾಟಕ ಜನತೆ ಹೇಗ್ ಸಂಭ್ರಮ ಮಾಡ್ತಾರ ಸರ್?
ಸರ್, ಖಂಡಿತ ಸಂಭ್ರಮ ಮಾಡ್ತಾರೆ ಸರ್.
ಹ್ಮ್.
ಯಾಕೆಂದ್ರೆ ಒಂದು ಹಬ್ಬದ ರೀತಿನೇ ಸಂಭ್ರಮ ಮಾಡ್ತಾರೆ.
ಹ್ಮ್.
ಆ, ಗಿಲ್ಲಿ ಯಾಕಂದ್ರೆ ನಮ್ಮ ಮನೆ ಹುಡುಗನ್ ತರ ಇದ್ದಾನೆ.
ಹಾ.
ನ್ಯಾಚುರಲ್ ನಾವ್ ಹೆಂಗಿರ್ತೀವಿ ಸರ್ ಮನೆಯಲ್ಲಿ, ಅದೇ ತರನೇ ಅಲ್ಲಿದ್ದಾನೆ.
ಹೌದು. ಹೌದು.
ಅವನ ತರ ಆಡಂಬರನಾಗ್ಲಿಲ್ಲ, ನಮ್ ತರ ಬನಿನಲ್ಲೇ ಇರ್ತಾನೆ. ನಾವು ಇನ್ನು ಹಳ್ಳಿಯಲ್ಲಿ ಬ- ಅದೇ ತರ ಇರ್ತೀವಿ, ಅದೇ ತರ ಇದ್ದಾನೆ ಅವನು.
ಹೌದು. ಹ್ಮ್.
ಅಂದ್ರೆ ಮಾತು ನೋಡಿ, ಸೈಲೆಂಟ್ ಆಗಲ್ಲ, ಬೈಲಿ ಇವತ್ತೇ ಹೋಗಿ ಮಾತಾಡ್ತಿರ್ತಾನೆ, ಕಾಮಿಡಿಯಾಗಿ ಇರ್ತಾನೆ, ಯಾವ್ದು ಸೀರಿಯಸ್ ಆಗಿ ತಗೊಳಲ್ಲ.
ಹ್ಮ್. ಹೌದು. ಹೌದು.
ಎಲ್ಲಾರ್ನು ಆಟ ಆಡ್ಕೊಂಡು, ಈಗ ಇರೋದೇ ನಾಲ್ಕು ಜನ. ಔಟ್ ಸೈಡ್ ನಾವು ಪ್ರಪಂಚ ನೋಡ್ತೀವಿ, ನಾಲ್ಕು ಡಿಸ್ಕಸ್ ಮಾಡ್ತೀವಿ.
ಹೌದು.
ಅಲ್ಲಿರೋದೇ ಅವ್ರ ಮನೆ, ಅವ್ರ ಮನೇನೆ ಮಾತಾಡ್ಬೇಕು, ಮಾತಾಡ್ತಾನೆ.
ಹೌದು. ಹೌದೌದು. ಹ್ಮ್.
ಚೆನ್ನಾಗಿ ಆಟ ಆಡ್ತಿದ್ದಾನೆ, ಎಂಟರ್ಟೈನ್ ಮಾಡ್ತಿದ್ದಾನೆ.
ಸೂಪರ್ ಸರ್. ಯಾರು ಗೆಲ್ಬೇಕಮ್ಮ ನಿನ್ಗೆ? ಓಕೆ ಸರ್, ತುಂಬಾ ಚೆನ್ನಾಗಿ ಮಾತಾಡಿದ್ರ.
Okay, thank you.
Thank you, thank you sir. Sir ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಪೃಥ್ವಿರಾಜ್.
ಹಾ, ಪೃಥ್ವಿರಾಜ್ ಅವರೇ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹೌದು.
ಶೋ ಹೇಗ್ ಮೂಡ್ ಬರ್ತಿದೆ ಸರ್?
ಚೆನ್ನಾಗಿ ಬರ್ತಿದೆ.
ಸರ್, ಈ ಶೋ ಅಲ್ಲಿ ನಿಮ್ಗೆ ಯಾರು ಇಷ್ಟ ಸರ್?
ಗಿಲ್ಲಿ ನಟ.
ಗಿಲ್ಲಿ ನಟ ಅವ್ರು ಯಾಕೆ ಇಷ್ಟ ಸರ್?
ಚೆನ್ನಾಗಿ ಆಡ್ತಾನೆ, ಚೆನ್ನಾಗಿ ಸ್ಟ್ರಾಟಜಿ ಯೂಸ್ ಮಾಡ್ತಾನೆ, ಜನಗಳಿಗೆ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ.
ಅದಕ್ಕೆ ಸರ್, ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಯಾರು ಓಟ್ ಹಾಕ್ತಾ ಇದಾರಾ ಸರ್?
ಗಿಲ್ಲಿ ನಟ.
ಎಷ್ಟು ಹಾಕ್ತಾ ಇದಾರೆ ಸರ್ ಓಟು?
ತೊಂಬತ್ತೊಂಬತ್ತು.
ಓ, ತೊಂಬತ್ತೊಂಬತ್ತು ಅಂದ್ರೆ ಪಕ್ಕಾ ಗಿಲ್ಲಿ ನಟನ ಫ್ಯಾನೇ ಬಿಡಿ ನೀವು. ಸರ್, ಒಟ್ಟಾರೆಯಾಗಿ ಶೆಟ್ಟಹಳ್ಳಿಯ ಜನತೆ ಪರವಾಗಿ ಗಿಲ್ಲಿ ನಟನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಗೆದ್ ಬರ್ಲಿ ಅಂತ ಹೇಳಿ.
ಆಶಿಸ್ತೀರಾ? Thank you so much sir.
Thank you.
Sir ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ಹೆಸರು?
ರಮೇಶ್.
ರಮೇಶ್ ಅಣ್ಣ, ಕನ್ನಡ ಬಿಗ್ ಬಾಸ್ ನೋಡ್ತೀರಣ್ಣ?
ಹಾ, ನೋಡ್ತೀವಿ ಸರ್. ಎಲ್ಲ ಸೀಸನ್ ನೋಡಿದೀವಿ ನಾವು.
ಹ್ಮ್.
ಎಲ್ಲ ಪೂರ ಎಷ್ಟು ಎಷ್ಟು ಸೀಸನ್ ಬಂದಿದೋ ಹನ್ನೊಂದು ಸೀಸನ್ ನೋಡ್ತಾ ಇದ್ದೀವಿ, ನೋಡಿದ್ದೀವಿ
ಹನ್ನೆರಡು ಹನ್ನೊಂದು ಸೀಸನ್ ನೋಡ್ತಾ ಇದ್ದೀರಾ? ಹಾ. ಅಣ್ಣ, ಈ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ ಅಣ್ಣ?
ಸರ್. ಗಿಲ್ಲಿ.
ಆ, ಗಿಲ್ಲಿ ಅವ್ರು ಯಾಕೆ ಇಷ್ಟ ಅಣ್ಣ?
ಅವರು ಸ್ವಲ್ಪ ಆಟ ಚೆನ್ನಾಗಿ ಆಡ್ತಾ ಇದ್ದಾರೆ, ನೋಡೋಣ ಅಂತ ಚೆನ್ನಾಗಿದ್ದಾರೆ.
ಆ, ಅಣ್ಣ, ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಯಾರಿಗೆ ಓಟ್ ಹಾಕ್ತಾ ಇದೀರ ಅಣ್ಣ?
ನಾವು ಅವೆಲ್ಲ ಮಾಡಿಲ್ಲ ಸರ್.
ಅಣ್ಣ, ನಿಮ್ಮ ಮಕ್ಕಳಿಗೆ ಹೇಳ್ಸಿ, ಆ, ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಗೆ ಓಟ್ ಹಾಕ್ಸಿ ಅಣ್ಣ.
ಆಯ್ತು ಸರ್.
ಯಾಕಂದ್ರೆ ನಿಮ್ಮ ಒಂದೊಂದು ಓಟು ಇಂಪಾರ್ಟೆಂಟ್ ಈಗ.
ಆಯ್ತು ಆಯ್ತು ಹಾಕ್ಸಂಬಿಡಿ.
ಇನ್ನೊಂದು ವಾರ ಇದೆ, ಗೊತ್ತಲ್ವಾ?
ಗೊತ್ತು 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 ಗೊತ್ತು, ನೋಡಿದ್ದೀನಿ.
ಹಾಗೇನೆ ಶೆಟ್ಟಿಹಳ್ಳಿಯ ಜನತೆ ಪರವಾಗಿ ಗಿಲ್ಲಿ ನಟನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್, ಗೆದ್ದು ಬರ್ಲಿ ಬಿಡಿ ಸರ್.
ಹಾ, ಗೆದ್ದು ಬರ್ಲಿ.
ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ, ಗಿಲ್ಲಿಂದ ಬರ್ಲಿ ಬಿಡಿ ಸರ್.
Thanks ಅಣ್ಣ.
Thanks sir.
ಆ, ನಿನ್ನ ಹೆಸರಮ್ಮ?
ಮಹೇಶ್.
ಮಹೇಶ್, ಕನ್ನಡ ಬಿಗ್ ಬಾಸ್ ನೋಡ್ತೀಯಾ?
ನೋಡ್ತೀವಿ.
ಆ, ಈ ಬಿಗ್ ಬಾಸ್ ಕಾರ್ಯಕ್ರಮ ನಿಮಗೆ ಹೇಗೆ ಮನರಂಜನೆ ನೀಡ್ತಾ ಇದೆ?
ಚೆನ್ನಾಗಿ ನೀಡ್ತಾ ಇದೆ.
ಚೆನ್ನಾಗಿ ನೀಡ್ತಾ ಇದೆಯಾ? ಆ, ಈ ಒಂದು ಬಿಗ್ ಬಾಸ್ ಅಲ್ಲಿ ನಿಮಗೆ ಯಾರು ಅಚ್ಚುಮೆಚ್ಚು ನೆಚ್ಚಿನ ಕಂಟೆಸ್ಟೆಂಟ್?
ಗಿಲ್ಲಿ.
ಗಿಲ್ಲಿನೇ ಯಾಕೆ?
ಗಿಲ್ಲಿ ಅಂದ್ರೆ ತುಂಬಾ ಇಷ್ಟ.
ಅದೇ ಯಾಕೆ?
ಅವನ ಆಟ ಆಡೋದ್ರಲ್ಲಿ ಎಲ್ಲ ಇದಲ್ಲ, ಅದಕ್ಕೆ.
ಹಾ. ಅದಕ್ಕೆ. ಆ, ನೀವು ಯಾರಿಗೆ ಓಟ್ ಹಾಕ್ತಾ ಇದ್ರ ಈ ಬಿಗ್ ಬಾಸ್ ಅಲ್ಲಿ?
ಗಿಲ್ಲಿಗೆ.
ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಹಾಕ್ತಾ ಇದ್ರಾ? ಎಷ್ಟ್ ಹಾಕ್ತಾ ಇದ್ರ ಓಟು?
ತೊಂಬತ್ತೊಂಬತ್ತು.
ವಾವ್, ಹಂಗಾರೆ ಪಕ್ಕಾ ನೀವು ನೋಡ್ತಾ ಇದ್ರ ಬಿಡಿ, ಗೊತ್ತಾಗುತ್ತೆ. ಯಾಕಂದ್ರೆ ತೊಂಬತ್ತೊಂಬತ್ತಂತೂ ಯಾರು ಹೇಳ್ತಾರೋ ಅವರೆಲ್ಲ ಪಕ್ಕಾ ಗಿಲ್ಲಿ ಫಾಲೋವರ್ಸೇ ಇರ್ತಾರ ಅಂತ ನನ್ನ ಅನಿಸಿಕೆ. ಆ, ಹಾಗೇನೆ ಈ ಒಂದು ಶೆಟ್ಟಿಹಳ್ಳಿಯ ಜನತೆಯ ಪರವಾಗಿ ಗಿಲ್ಲಿ ನಟನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಗಿಲ್ಲಿ ಗೆದ್ ಬರ್ಲಿ ಅಂತ ಹೇಳ್ತಾ ಇದೀವಿ.
Thank you ಅಮ್ಮ.
ಹ್ಮ್.
ಸರ್ ನಮಸ್ತೆ.
ಸರ್ ಹೇಳಿ.
ಸರ್ ನಿಮ್ಮ ಹೆಸರು?
ಸರ್ ಶಿವರಾಜ್ ಅಂತ.
ಆ, ಶಿವರಾಜ್ ಅವರೇ, ಆ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ ಸರ್, ನೋಡ್ತಿದ್ದೆ, ಇವಾಗ ನೋಡ್ತಿದ್ದೆ ಇತ್ತೀಚೆಗೆ.
ಆ ಸರ್, ನೀವು ಈ ಒಂದು ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ಸರ್ ಗಿಲ್ಲಿ.
ಸರ್, ಇನ್ನೇನು ಇನ್ನೊಂದು ವಾರ ಇದೆ ಅಷ್ಟೇ. ಆ, ಈ ವಾರದಲ್ಲಿ ನಿಮ್ಮ ಒಂದು ಯಾವ ಕಂಟೆಸ್ಟೆಂಟ್ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಆಗ್ಬೇಕು?
ಗಿಲ್ಲಿ ನಟ ಗೆಲ್ಬೇಕು.
ಗಿಲ್ಲಿ ನಟನೆ ಗೆಲ್ಬೇಕು. ತುಮಕೂರಿನ ನಿಮ್ಮ ಶೆಟ್ಟಹಳ್ಳಿಯ ಜನತೆ ಪರವಾಗಿ ಗಿಲ್ಲಿ ನಟನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಬಿಗ್ ಬಾಸ್ ಈ ಸಲ ವಿನ್ನರ್ ಆಗ್ಲಿ ಅಂತ ಕೇಳ್ತೀವಿ.
ಆ, ಈ ಆಂಜನೇಯ ಸ್ವಾಮಿಯ ಒಂದು ಪರವಾಗಿ ಏನ್ ಹೇಳ್ತೀರಾ?
ಆಂಜನೇಯ ಸ್ವಾಮಿ ದೇವರು ಒಳ್ಳೇದ್ ಮಾಡ್ಲಿ. ಈ ಸಲ ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ನಟ ಆಗ್ಲಿ, ಕಿರೀಟ ಗೆಲ್ಲಿ ಅಂತ ಕೇಳ್ತೀವಿ.
Thank you so much sir.
Thanks sir, thanks so much.
Sir ನಮಸ್ತೆ.
ನಮಸ್ತೆ.
ಸರ್ ನಿಮ್ಮ ಹೆಸರು?
ಮಾರುತಿ.
ಮಾರುತಿ ಅವರೇ, ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ ಸರ್?
ನಾವು ನೋಡ್ತೀವಿ.
ಸರ್, ಈ ಕಾರ್ಯಕ್ರಮ ಹೇಗೆ ಮೂಡಿ ಬರ್ತಾ ಇದೆ?
ಚೆನ್ನಾಗಿ ಬರುತ್ತೆ.
ಆ, ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ.
ಮೇಡಮ್, ನಿಮ್ಮ ಪ್ರಕಾರ ಈ ಬಿಗ್ ಬಾಸ್ ಅಲ್ಲಿ ಟಾಪ್ ಫೈವ್ ಯಾರು ಇರ್ಬೇಕಂತ ಆಸೆ ಇದೆ ಮೇಡಮ್?
ಧನು, ರಘು, ಗಿಲ್ಲಿ, ಅಶ್ವಿನಿ ಮ್ಯಾಮ್ ಮತ್ತೆ ರಾಶಿಕಾ.
ರಾಶಿಕಾ.
ಹೌದು.
ರಾಶಿಕನ ರಶೀದಾ ಶೆಟ್ಟಿನ?
ರಾಕ್ಷ ರಾಶಿಕಾ.
ರಾಶಿಕಾ.
ಹಾ.
ಮೇಡಮ್, ನಿಮ್ಮ ನೀವು ಜಿಯೋ ಹಾಟ್ ಸ್ಟಾರ್ ಅಲ್ಲಿ ಯಾರಿಗೆ ಓಟ್ ಹಾಕ್ತಾ ಇದೀರಾ?
ನಾವು ಯಾರಿಗೂ ವೋಟ್ ಹಾಕ್ತಾ ಇಲ್ಲ, ಹಾಕ್ಬೇಕು ಅಂತ ಇರೋದು ಧನುಗೆ.
ಧನುಗೆ.
ಹೌದು.
ಮೇಡಮ್, ಧನು ಅವರು ಈ ಬಾರಿ ಬಿಗ್ ಬಾಸ್ ಗೆಲ್ತಾರ?
ಗೆಲ್ತಾರೆ.
ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್?
ನನ್ನ ನೆಚ್ಚಿನ ಕಂಟೆಸ್ಟೆಂಟ್ ರಘು.
ರಘು.
ಹಾ.
ಮೇಡಮ್, ರಘು ಅವರು ನೆಚ್ಚಿನ ಕಂಟೆಸ್ಟೆಂಟ್, ಆದ್ರೆ ಗೆಲ್ಲೋದು ಧನು ಅಂತ ಹೇಳ್ತೀರಾ?
ಫಸ್ಟ್ ಟೈಮ್ ಇಂದ ಬಂದ್ ಆಡಿರೋದು ಅವರು, ವೈಲ್ಡ್ ಕಾರ್ಡ್ ಅಲ್ಲಿ ಬಂದಿರೋದು ಇವರು, ಗೆಲ್ಬೇಕಾಗಿರೋದು ಡಿಸರ್ವಿಂಗ್ ಧನು.
ಧನು.
ಹಾ.
ಮೇಡಮ್, ಎಲ್ಲಾ ಕಡೆ ಗಿಲ್ಲಿ ಹವಾ ಇದಾರ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಗಿಲ್ಲಿ ಹವಾ ಇದೆ, ಬಟ್ ಎಲ್ಲರಿಗೂ ಕಂಪೇರ್ ಮಾಡಿದ್ರೆ ಅವ್ನ್ ಆಡಿರೋದ್ ಕಡಿಮೆನೇನೆ.
ಅಷ್ಟೇ.
ಆ, ಒಟ್ಟಾರೆಯಾಗಿ ನಿಮ್ಮೆಲ್ಲರ ಓಟು?
ನನ್ನ ಓಟು ಧನುಗೆ.
ನಿಮ್ಮ ಫ್ಯಾಮಿಲಿ ಓಟು?
ಫ್ಯಾಮಿಲಿ ನೋಡಲ್ಲ, ನಾನ್ ಮಾತ್ರ ನೋಡೋದು.
Thank you, thank you, thank you madam.
Thank you, thank you.
ನೋಡಿ, ನಮ್ಮ ಗಜರಾಜನ ದರ್ಶನ ಮಾಡಿಸ್ಬಿಡ್ತೀನಿ. ಏ, ನಿಮ್ಗೆಲ್ಲ ಯಾರು ಗೆಲ್ಬೇಕಪ್ಪ? ಆ? ಜೈ ಗಿಲ್ಲಿ ಗೆಲ್ತಾನ? ಇದಿಷ್ಟು ನಮ್ಮ ತುಮಕೂರಿನ ಶೆಟ್ಟಿಹಳ್ಳಿ ಭಾಗದ ಜನತೆಯು ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ನೆಚ್ಚಿನ ಸ್ಪರ್ಧಿಗಳ ಬಗ್ಗೆ ಒಳ್ಳೆ ಮಾತುಗಳು ಹೇಳಿದ್ದಾರೆ. ಅವರಿಗೆ ಯಾರು ಗೆಲ್ಬೇಕಂತಲೂ ಹೇಳಿದ್ದಾರೆ. ಅವರೆಲ್ಲರಿಗೂ ನನ್ನ Public Talk Kannada YouTube channel ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್, ಜೈ ಕರ್ನಾಟಕ.